ಎಲ್ಲರಿಗೂ Study for You Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ನಿಮಗೆ PDF ಬೇಕಾದಲ್ಲಿ ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಂಬರ್ ಕೊಟ್ಟಿರ್ತೀನಿ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಸೊ ನೀವು ನಮ್ಮ ಚಾನಲ್ ಮೆಂಬರ್ಶಿಪ್ ಆಗಬೇಕಾಗದಲ್ಲಿ ಸೊ ನಿಮ್ಮ ಕೆಳಗಡೆ ಜಾಯಿನ್ ಬಟನ್ ಕಾಣಿಸ್ತಿದೆಯಲ್ಲ, ಸೊ ಅದರ ಮೂಲಕ ನೀವು ನಮ್ಮ ಚಾನಲ್ನ ಮೆಂಬರ್ಶಿಪ್ನ ತೊಗೋಬೋದು. ಸೊ ಇವತ್ತು ನಾನು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ, ಬನ್ನಿ. ಭಾರತದ ಮೊದಲ ಮಹಾಸಾಮ್ರಾಜ್ಯವಾಗಿದೆ ಮೌರ್ಯ ಸಾಮ್ರಾಜ್ಯದ ಕಾಲ ಕ್ರಿಸ್ತಶಕ ಪೂರ್ವ 323ರಿಂದ ಕ್ರಿಸ್ತಶಕ ಪೂರ್ವ 185. ಸೊ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತರ ಮೌರ್ಯರ ಗುರು ಕೌಟಿಲ್ಯ. ಸೊ ಕೌಟಿಲ್ಯನ ಉಪನಾಮಗಳು ನೋಡಿ, ಚಾಣಕ್ಯ, ವಿಷ್ಣುಗುಪ್ತ, ಭಾರತದ ಮ್ಯಾಕ್ವೆಲ್ಲಿ ಅಂತ ಕೂಡ ಕರೆಯುತ್ತಾರೆ. ಸೊ ಕೌಟಿಲ್ಯ ಸಂಸ್ಕೃತ ಭಾಷೆಯಲ್ಲಿ ಅರ್ಥಶಾಸ್ತ್ರ ಎಂಬ ಗ್ರಂಥ ಬರೆದಾನು. ಸೊ ಇದನ್ನು ಸಂಶೋಧಿಸಿದವರು ಡಾಕ್ಟರ್ ಶ್ಯಾಮಶಾಸ್ತ್ರಿ ಅವರು. ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಚಂದ್ರಗುಪ್ತ ಮೌರ್ಯನು ಕ್ರಿಸ್ತಶಕ ಪೂರ್ವ 323ರಲ್ಲಿ ನಂದರ ಕೊನೆಯ ದೊರೆಯಾದ ಧನನಂದನನ್ನು ಕೊಂದು ಅಧಿಕಾರಕ್ಕೆ ಬಂದನು. ನೆಕ್ಸ್ಟ್ ಪಾಯಿಂಟ್, ಕ್ರಿಸ್ತಶಕ ಪೂರ್ವ 305ರಲ್ಲಿ ಗ್ರೀಕ್ನ ಸೆಲ್ಯೂಕಸ್ನನ್ನು ಸೋಲಿಸಿದನು. ನೆಕ್ಸ್ಟ್ ಪಾಯಿಂಟ್, ಸೆಲ್ಯೂಕಸ್ನ ಗ್ರೀಕ್ ರಾಯಭಾರಿ ಮೆಗಸ್ತಾನಿಸ್ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದನು. ನೆಕ್ಸ್ಟ್ ಪಾಯಿಂಟ್, ಮೆಗಸ್ತಾನಿಸ್ ಬರೆದ ಗ್ರಂಥ ಇಂಡಿಕಾ. ಸೊ ದಕ್ಷಿಣದಲ್ಲಿ ಮೈಸೂರು ಇವರ ಗಡಿಯಾಗಿತ್ತು. ನೆಕ್ಸ್ಟ್ ಪಾಯಿಂಟ್, ಭದ್ರಬಾಹುವಿನೊಂದಿಗೆ ಶ್ರವಣ ಬೆಳಗೊಳಕ್ಕೆ ಬಂದು ಸಲ್ಲೇಖನ ವ್ರತ ಆಚರಿಸಿ ಮರಣ ಹೊಂದಿದನು. ಸೊ ಪ್ರತಿಯೊಂದು ಪಾಯಿಂಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಂದು ಪಾಯಿಂಟ್ ಕೂಡ ಪರೀಕ್ಷೆಗಳಲ್ಲಿ ಕೇಳಿರೋದೆ. ಸೊ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ, ಬೇಕಾದರೆ ಬರೆದು ಕೊಡ್ತೀನಿ, ಫಿಕ್ಸ್ ಕ್ವಶನ್ ನೀವು. ನೆಕ್ಸ್ಟ್ ಪಾಯಿಂಟ್, ಸೊ ಬಿಂದುಸಾರನ ಕಾಲ ಕ್ರಿಸ್ತಶಕ ಪೂರ್ವ 299ರಿಂದ 273. ನೆಕ್ಸ್ಟ್ ಪಾಯಿಂಟ್, ಬಿಂದುಸಾರನ ಬಿರುದು ಅಮಿತ್ರಘಾತ. ನೆಕ್ಸ್ಟ್, ಬಿಂದುಸಾರನ ಆಸ್ಥಾನಕ್ಕೆ ಬಂದ ಸಿರಿಯಾ ದೇಶದ ಗ್ರೀಕ್ ರಾಯಭಾರಿ ಡಿಮಿಕಾಸ್. ಬಿಂದುಸಾರನ ಧರ್ಮ ಅಜ್ವಿಕಾ. ನೆಕ್ಸ್ಟ್ ಪಾಯಿಂಟ್, ಬಿಂದುಸಾರನ ಕಾಲದಲ್ಲಿ ನಾಗರಿಕ ದಂಗೆ ನಡೆದ ಸ್ಥಳ ತಕ್ಷಶಿಲಾ. ನೆಕ್ಸ್ಟ್ ಪಾಯಿಂಟ್, ನಾಗರಿಕ ದಂಗೆಯನ್ನು ನಿಯಂತ್ರಿಸಿದವರು ಬಿಂದುಸಾರನ ಮಗ ಅಶೋಕ. ಸ್ನೇಹಿತರೆ, ಬಿಂದುಸಾರ ಯಾರ ಮಗ ಅಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಪಾಯಿಂಟ್, ಅಶೋಕನ ಕಾಲ ಕ್ರಿಸ್ತಶಕ ಪೂರ್ವ 273ರಿಂದ 232. ನೆಕ್ಸ್ಟ್ ಪಾಯಿಂಟ್, ಅಶೋಕನಿಗೆ ಪಟ್ಟಾಭಿಷೇಕವಾದ ವರ್ಷ ಕ್ರಿಸ್ತಶಕ ಪೂರ್ವ 269. ನೆಕ್ಸ್ಟ್ ಪಾಯಿಂಟ್, ಅಶೋಕನ ಬಿರುದುಗಳು ದೇವನಾಮ ಪ್ರಿಯದರ್ಶಿ, ಅಶೋಕ ರಾಜ ಅಂತಿದೆ, ಶಾಸನಗಳ ರಾಜ ಅಥವಾ ಪಿತಾಮಹ, ಭಾರತದ ಎರಡನೇ ಬುದ್ಧ ಅಂತ ಹೇಳಿ ಅಶೋಕನ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಅಶೋಕನ ಗುರು ಉಪಗುಪ್ತ ಮತ್ತು ಮೊಗ್ಗಲಿಪುತ್ರ ತಿಸ್ಸ.
ನೆಕ್ಸ್ಟ್, ಅಶೋಕನಿಗೆ ಪಟ್ಟಾಭಿಷೇಕವಾದ 8 ವರ್ಷದ ನಂತರ ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ ಯುದ್ಧ ಮಾಡಿದನು. ನೆಕ್ಸ್ಟ್ ಪಾಯಿಂಟ್, ಕಳಿಂಗ ಯುದ್ಧದಲ್ಲಿ ಅಶೋಕನ ಎದುರಾಳಿ ಶುದ್ಧ ಧರ್ಮ. ನೆಕ್ಸ್ಟ್ ಪಾಯಿಂಟ್, ಕಳಿಂಗ ಯುದ್ಧದ ಬಗ್ಗೆ ಮಾಹಿತಿ ನೀಡುವ ಶಾಸನ 13ನೇ ಬಂಡೆಗಲ್ಲು ಶಾಸನ, ಒಡಿಶಾ. ನೆಕ್ಸ್ಟ್ ಪಾಯಿಂಟ್, ಅಶೋಕನು ಉಪಗುಪ್ತನಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ನೆಕ್ಸ್ಟ್ ಪಾಯಿಂಟ್, ಆಡಳಿತ ಲಾಂಛನ 24 ಗೆರೆಗಳಿರುವ ಧರ್ಮಚಕ್ರ. ನೆಕ್ಸ್ಟ್ ಪಾಯಿಂಟ್, ಅಶೋಕನು ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ತನ್ನ ಮಗಳಾದ ಸಂಘಮಿತ್ರೆ ಮತ್ತು ಮಗ ಮಹೇಂದ್ರನನ್ನು ಕಳುಹಿಸಿದನು. ನೆಕ್ಸ್ಟ್ ಪಾಯಿಂಟ್, ಅಶೋಕನ ಶಾಸನಗಳ ಭಾಷೆ ನೋಡಿ ಪ್ರಾಕೃತ, ಪಾಳಿ, ಗ್ರೀಕ್ ಮತ್ತು ಅರಾಬಿಕ್. ಅಶೋಕನ ಶಾಸನಗಳ ಲಿಪಿಗಳು ಬ್ರಾಹ್ಮಿ, ಖರೋಷ್ಠಿ, ಗ್ರೀಕ್ ಮತ್ತು ಅರಾಮಿಕ್. ನೆಕ್ಸ್ಟ್ ಪಾಯಿಂಟ್, ವಾಯುವ್ಯ ಭಾರತದಲ್ಲಿ ಅಶೋಕನ ಶಾಸನಗಳು ಖರೋಷ್ಠಿ ಲಿಪಿಯಲ್ಲಿ ಕಂಡುಬರುತ್ತವೆ ಹೆಚ್ಚಾಗಿ. ನೆಕ್ಸ್ಟ್ ಪಾಯಿಂಟ್, ಅಶೋಕನು ಅತಿ ಹೆಚ್ಚು ಶಾಸನಗಳಲ್ಲಿ ಬಳಸಿದ ಲಿಪಿ ಬ್ರಾಹ್ಮಿ ಲಿಪಿ. ನೆಕ್ಸ್ಟ್ ಪಾಯಿಂಟ್, ಅಶೋಕನು ಅತಿ ಹೆಚ್ಚು ಶಾಸನಗಳಲ್ಲಿ ಬಳಸಿದ ಭಾಷೆ ಪ್ರಾಕೃತ ಭಾಷೆ. ನೆಕ್ಸ್ಟ್ ಪಾಯಿಂಟ್, ಕ್ರಿಸ್ತ ಶಕ 1837ರ ಅಶೋಕನ ಶಾಸನವನ್ನು ಪ್ರಥಮವಾಗಿ ಓದಿದವರು James Prinsep. Next point, BL Rice ಅಶೋಕನು ಶಾಸನಗಳ ಪಿತಾಮಹ ಎಂದು ಕರೆದರು. ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕದಲ್ಲಿ ಅಶೋಕನ ಮೊದಲ ಶಾಸನ ಬ್ರಹ್ಮಗಿರಿ ಶಾಸನ. ನೆಕ್ಸ್ಟ್, ಅಶೋಕ ಎಂಬ ಹೆಸರು ಕಂಡು ಬಂದ ಶಾಸನ ಮಸ್ಕಿ ಶಾಸನ. ನೀವು ನೋಡ್ತಿರ್ಬೋದು ಫೋಟೋದಲ್ಲಿ. ನೆಕ್ಸ್ಟ್, ಪ್ರಸ್ತುತ ಅಧ್ಯಯನಕ್ಕೆ ಒಳಪಟ್ಟ ಅಶೋಕನ ಶಾಸನ ಸನ್ನತಿ ಶಾಸನ. ಸೊ ಮೌರ್ಯರ ಕೊನೆಯ ದೊರೆ ಬೃಹದತ್ತ. ಈ ಫೋಟೋದಲ್ಲಿ ನೋಡ್ತಿರೋದು ಇವರೇ ಬೃಹದತ್ತ, ಮೌರ್ಯರ ಕೊನೆಯ ದೊರೆ ಇದು. ಸ್ನೇಹಿತರೆ, ಡೈಲಿ ಇದೇ ರೀತಿ ಕ್ಲಾಸಸ್ ನಡೆಯುತ್ತೆ. ಸೊ ಇನ್ಮೇಲೆ ಪಿಕ್ಚರೊಂದಿಗೆ ನಾನು ಕ್ಲಾಸಸ್ಸನ್ನು ತಗೋತೀನಿ. ಸೊ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಸೊ ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಪಾಯಿಂಟ್ ಕೂಡ ಪ್ರತಿಯೊಂದು ಪರೀಕ್ಷೆಗಳಲ್ಲಿ ಕೇಳಿರೋದೇ ಪಾಯಿಂಟ್ಗಳು. ಪರೀಕ್ಷೆ ಬರ್ದಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಫಸ್ಟ್ ಟೈಮ್ ನೋಡ್ತಿರೋರಿಗೆ ಸ್ವಲ್ಪ ಅರ್ಥ ಆಗಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಸೊ ನಮ್ಮ ಚಾನಲ್ನ ಮೆಂಬರ್ಶಿಪ್ನ ತೊಗೊಳ್ಳಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.